Hello friends, welcome back to SSCOMPUTOPIA, ignite your digital mind. ನಾನು ನಿಮ್ಮ ರಶ್ಮಿ. ಸೊ ಈ ಸೆಷನ್ ಅಲ್ಲಿ ಏನಪ್ಪಾ ಮಾಡೋಣ ಅಂದ್ರೆ, ಸೊ ಟ್ಯಾಲಿ ಪ್ರಾಕ್ಟಿಕಲ್ ನ ಹೇಗ್ ವರ್ಕ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಒಂದು ಕಂಪ್ನಿನ ಕ್ರಿಯೇಟ್ ಮಾಡಿ ಒಂದೊಂದು ವೋಚರ್ ಎಂಟ್ರಿನೂ ಹೇಗೆ ಪಾಸ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಲೆಡ್ಜರ್ ಎಂಟ್ರಿನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. Okay, practice does not make perfect, only perfect practice make perfect. So ಏನೇ ಮಾಡ್ತೀರಾ ಪರ್ಫೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ, ಅದು ಮಾತ್ರ ನಿಮ್ಮನ್ನ ಕಾಯೋದು ಮತ್ತೆ ಚೆನ್ನಾಗಿ ಕಲಿಯೋದಿಕ್ಕಾಗೋದು. ಓಕೆ, ಸೊ ತಡ ಮಾಡ್ದಲ್ಲೇ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. Let's begin. First one ಏನಪ್ಪಾ ಅಂದ್ರೆ, create a company by name Miss Dhanya ಅಂತ ಹೇಳ್ತಾರೆ. ಸೊ ಒಂದು ಕಂಪ್ನಿನ ಕ್ರಿಯೇಟ್ ಮಾಡಿ ಟ್ಯಾಲಿನಲ್ಲಿ ಅಂತ ಹೇಳ್ತಾರೆ. ಸೊ ಫಸ್ಟ್ ನಾನು ಏನ್ ಮಾಡ್ತಿದ್ದೀನಿ ಅಪ್ಪ ಅಂದ್ರೆ, ಟ್ಯಾಲಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ವರ್ಕ್ ಆಸ್ ಎಜುಕೇಶನಲ್ ಮೋಡ್ ತಗೊಂಡು ಸಿಲ್ವರ್ ಎಡಿಷನ್ ಮೋಡ್ ಅಂತ ತಗೋಬೇಕು. ಅವಾಗ ನಿಮ್ಗೆ ಟ್ಯಾಲಿ ಓಪನ್ ಆಗುತ್ತೆ. ಸೊ ಕರೆಂಟ್ಲಿ ಯಾವ್ದಾದ್ರು ಕಂಪ್ನಿ ಓಪನ್ ಆಗಿತ್ತು ಅಂದ್ರೆ ಇಲ್ಲಿ ಶಟ್ ಕಂಪ್ನಿ ಅಂತ ಇದೆ ನೋಡಿ, ಇದನ್ನ ಪ್ರೆಸ್ ಮಾಡ್ಬೇಕು. ಇಲ್ಲ Alt F1 ಮಾಡಿದ್ರೆ ಕಂಪ್ನಿ ಕ್ಲೋಸ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಕ್ರಿಯೇಟ್ ಕಂಪ್ನಿ ಇನ್ಫೋ ಬಾಕ್ಸ್ ಅಲ್ಲಿ ನನಗೆ ಇಲ್ಲಿ ಕ್ರಿಯೇಟ್ ಕಂಪ್ನಿ ಅಂತ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ನನಗೆ ಕಂಪ್ನಿ ಕ್ರಿಯೇಷನ್ ವಿಂಡೋ ಬರುತ್ತೆ. ಅವ್ರು ಯಾವ ನೇಮಲ್ಲಿ ಹೇಳಿದ್ರು, ಧನ್ಯ ಹೇಳಿದ್ರು, ಧನ್ಯ ಮಾಡಿ ಹೆಸರು, ಅವ್ರು ಕೊಟ್ಟರು ನೇಮ್ ಮಾಡಿ, ಅಡ್ರೆಸ್ ಎಲ್ಲ ಕೊಟ್ಟಿದ್ರೆ ಅಡ್ರೆಸ್ ನಲ್ಲಿ ಟೈಪ್ ಮಾಡಿ, ಇಲ್ಲಾಂದ್ರೆ ಜಸ್ಟ್ ಎಂಟರ್ ಕೊಟ್ಕೊಂಡು ಹೋಗಿ. ಸೊ ಇಲ್ಲಿ ಫೈನಾನ್ಷಿಯಲ್ ಇಯರ್ ಅವ್ರು ಏನಾದ್ರು ಮೆನ್ಷನ್ ಮಾಡಿದ್ರೆ ಮಾಡಿ. ಇಲ್ಲಿ ನಮ್ದು ಅಕೌಂಟ್ಸ್ ಓನ್ಲಿ ಇರೋದ್ರಿಂದ ಬರೀ ಅಕೌಂಟ್ಸ್ ಓನ್ಲಿ ಸೆಲೆಕ್ಟ್ ಮಾಡ್ತೀನಿ. ಸೊ ಎಂಟರ್ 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 ಕೊಟ್ಕೊಂಡು ಹೋದ್ರೆ ಅಕ್ಸೆಪ್ಟ್ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ರೆ ನಿಮ್ದು ಕಂಪ್ನಿ ಕ್ರಿಯೇಟ್ ಆಯ್ತು. Okay, next transaction. So ನಾನು ಟ್ರಾನ್ಸಾಕ್ಷನ್ ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಡೀಲರ್ ರೂಲ್ ನ ಜ್ಞಾಪಿಸ್ಬೇಕು ಅಂತ ಅನ್ಕೊಂತೀನಿ. ಸೊ ಡೀಲರ್ ರೂಲ್, ಡೀಲರ್ ಅಂತ ವರ್ಡ್ ಇದೆ. ಡಿ ಅಂದ್ರೆ ಡಿವಿಡೆಂಟ್ ಅಥವಾ ಡ್ರಾಯಿಂಗು, ಇ ಅಂದ್ರೆ ಎಕ್ಸ್ಪೆನ್ಸಸ್, ಎ ಅಂದ್ರೆ ಅಸೆಟ್. ಅವು ಮೂರಕ್ಕೂ ನಮ್ಗೆ ಡಿಫಾಲ್ಟ್ ಆಗಿ ಡೆಬಿಟ್ ಬ್ಯಾಲೆನ್ಸಸ್ ಇರುತ್ತೆ. ಓಕೆ, ಸೊ ನನ್ಗೆ ಅದ್ರ ವ್ಯಾಲ್ಯೂ ಇನ್ಕ್ರೀಸ್ ಆಯ್ತಂದ್ರೆ ನನ್ಗೆ ಏನಾಗುತ್ತೆ, ಡೆಬಿಟ್ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಸೊ ನನ್ಗೆ ಅದ್ರಲ್ಲಿ ಏನಾದ್ರು ಮೈನಸ್ ಆಯ್ತು ಅಂದ್ರೆ ಕ್ರೆಡಿಟ್ ವ್ಯಾಲ್ಯೂ ಡಿಕ್ರೀಸ್ ಆಗುತ್ತೆ. ಅದೇ LER ಅಂದ್ರೆ ಲಯಬಿಲಿಟಿ ಈಕ್ವಿಟಿ ರೆವೆನ್ಯೂ ಅಂತ ಹೇಳ್ತೀವಿ. ಅದೇ ಡಿಫಾಲ್ಟ್ ಆಗಿ ಕ್ರೆಡಿಟ್ ಬ್ಯಾಲೆನ್ಸಸ್ ಇರುತ್ತೆ, ಅಂದ್ರೆ ನೆಗೆಟಿವ್ ವ್ಯಾಲ್ಯೂ ಇರುತ್ತೆ ಅನ್ಕೊಳ್ಳಿ. ಸೊ ನನ್ಗೆ ಅದ್ರ ವ್ಯಾಲ್ಯೂ ಏನಾದ್ರು ಇನ್ಕ್ರೀಸ್ ಆದ್ರೆ ಕ್ರೆಡಿಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಅದ್ರ ವ್ಯಾಲ್ಯೂ ಏನಾದ್ರು ಕಮ್ಮಿ ಆದ್ರೆ ಡೆಬಿಟ್ ವ್ಯಾಲ್ಯೂ ಡಿಕ್ರೀಸ್ ಆಗುತ್ತೆ. ಸೊ ಓಕೆನಾ, DEA ಗೆ ನನ್ಗೆ ಡಿಫಾಲ್ಟ್ ಆಗಿ ಡೆಬಿಟ್ ಬ್ಯಾಲೆನ್ಸಸ್ ಇರುತ್ತೆ, LER ಗೆ ಡಿಫಾಲ್ಟ್ ಆಗಿ ಕ್ರೆಡಿಟ್ ಬ್ಯಾಲೆನ್ಸ್ ಇರುತ್ತೆ. ಇವಾಗ ನನ್ನ ಹತ್ರ ಕ್ರೆಡಿಟ್ ಅಂದ್ರೆ ಲೈಕ್ ಸಾಲ ಅಂತ ಅನ್ಕೊಳ್ಳಿ. ಇವಾಗ ನನಗೆ ಸಾಲ ಇದೆ, ಸೊ ಸ್ವಲ್ಪ ಸಾಲ ಜಾಸ್ತಿ ತಗೊಂಡ್ರೆ ಏನಾಗುತ್ತೆ, ಕ್ರೆಡಿಟ್ ವ್ಯಾಲ್ಯೂ ನನಗೆ ಇನ್ಕ್ರೀಸ್ ಆಗುತ್ತೆ. ಸೊ ನಾನು ಸಾಲ ಸ್ವಲ್ಪ ಕಟ್ಟಿದ್ರೆ ಅವಾಗ ಏನಾಗುತ್ತೆ ಅಂದ್ರೆ, ನಾನು ದುಡ್ಡು ಕೊಟ್ಟ ಕ್ರೆಡಿಟ್ ಆದಾಗ ಡೆಬಿಟ್ ವ್ಯಾಲ್ಯೂ ನನಗೆ ಡಿಕ್ರೀಸ್, ಈ ತರ ಅನ್ಕೋಬಹುದು ನೀವು. ಸೊ ಈ ರೀತಿ DEA ಮತ್ತೆ LER work ಆಗುತ್ತೆ. ಸೊ ಡೀಲರ್ ರೂಲ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಸೊ ನೀವು ಒಂದ್ ಎಂಟ್ರಿ ಹಾಕೋದಿಕ್ಕೆ ಸೊ ಮಾಮೂಲಿ 3 ಗೋಲ್ಡನ್ ರೂಲ್ಸ್ ಇದೆ ಅಲ್ವಾ, ಅದನ್ನ ಕೂಡ ಅಪ್ಲೈ ಮಾಡ್ಕೋಬಹುದು. ಓಕೆನಾ? Rule of personal account, real account ಅದನ್ನ ಕೂಡ ಅಪ್ಲೈ ಮಾಡ್ಬೋದು. ಸೊ ನಾನ್ ಕಾಮರ್ಸ್ ಯಾರಿದ್ದಾರೆ ಅವ್ರಿಗೆ ಈಸಿ ಆಗ್ಲಿ ಅಂದ್ಬಿಟ್ಟು ನಾನು ಮಾಡರ್ನ್ ರೂಲ್ ಲೈಕ್ ಡೀಲರ್ ನ ಯೂಸ್ ಮಾಡ್ತಿದ್ದೀನಿ. ಸೊ ನೀವು ಮಾಮೂಲಿಯಾಗಿ ಯೂಸ್ ಮಾಡ್ತೀರಲ್ವಾ ಪರ್ಸನಲ್ ಅಕೌಂಟ್, ರಿಯಲ್ ಅಕೌಂಟ್, ಅದನ್ನೆಲ್ಲ ನಾವು ಲೈಕ್ ಟ್ರೆಡಿಷನಲ್ ಮೆಥಡ್ ಅಂತ ಹೇಳ್ತೀವಿ, ಇದನ್ನ ಮಾಡರ್ನ್ ಮೆಥಡ್ ಅಂತ ಹೇಳ್ತೀವಿ. ಸೊ ಯಾವ್ದಾದ್ರು ಮೆಥಡ್ ನ ಯೂಸ್ ಮಾಡ್ಕೊಳ್ಳಿ, ಬಟ್ ನಿಮ್ಗೆ at the end of the day ನಿಮ್ಗೆ ಒಂದು ಟ್ರಾನ್ಸಾಕ್ಷನ್ ನ ಪಾಸ್ ಮಾಡೋದು ಬರಬೇಕು. Okay, create the necessary ledgers and journalise the following transaction ಅಂತ ಹೇಳ್ತಾರೆ. ಸೊ ಲೆಡ್ಜರ್ಸ್ ನ ಕ್ರಿಯೇಟ್ ಮಾಡಿ, ಜರ್ನಲೈಸ್ ಅಂದ್ರೆ ಯಾವ ವೋಚರ್ ಬರುತ್ತೆ ಆ ವೋಚರ್ ಅಂಡರ್ ಹಾಕಿ ಅಂತ. Dhyana commenced business with cash 3,50,000 ಅಂತ ಹೇಳ್ತಾರೆ. ಸೊ ಇಲ್ಲಿ ಅಕೌಂಟಿಂಗ್ ಅಲ್ಲಿ ಬರೋದು ಎರಡು ಅಕೌಂಟಿಂಗ್ ಟರ್ಮ್ಸ್ ನಮ್ಗೆ. ಸೊ ಕಮೆನ್ಸ್ ಮಾಡ್ತಿದ್ದಾರೆ ಬಿಸ್ನೆಸ್ ಅಂದ್ರೆ ಅದಕ್ಕೆ ಏನ್ ಬೇಕು, ಬಂಡವಾಳ ಬೇಕು. ಸೊ ಅದನ್ನ ಕ್ಯಾಪಿಟಲ್ ಅಂತ ಹೇಳ್ತಿದೀವಿ. ಸೊ ಅದು ಹೇಗ್ ಬರ್ತಿದೆ ದುಡ್ಡು ನನ್ಗೆ ಅಂದ್ರೆ ಕ್ಯಾಶ್ ಮುಖಾಂತರ ಬರ್ತಿದೆ ಅಂತ. ಸೊ ಇಲ್ಲಿ ಬರೋ ಎರಡು ಲೆಡ್ಜರ್ಸ್ ಯಾವ್ದಪ್ಪ ಅಂದ್ರೆ ಕ್ಯಾಶ್ ಮತ್ತೆ ಕ್ಯಾಪಿಟಲ್. ಓಕೆನಾ? ಸೊ ನಾನು ಸಿನ್ಸ್ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಮಾಡ್ತಿದೀನಿ ಇಲ್ವಾ, ಸೊ ಈ ಡೀಲರ್ ರೂಲ್ ನ ಓಪನ್ ಮಾಡೋಣ. ನಾನು ಹೇಳಿದ್ ಯಾವ್ದು, ಕ್ಯಾಪಿಟಲ್ ಮತ್ತೆ ಕ್ಯಾಶ್. ಸೊ ಕ್ಯಾಶ್ ಅನ್ನೋದೇನ್ ನನ್ಗೆ ನಾನು ಬಿಸ್ನೆಸ್ ನ ಕಮೆನ್ಸ್ ಮಾಡ್ತಾ ಇದೀನಿ ಅಲ್ವಾ, ಸೊ ನನ್ಗೆ ಏನಾಗ್ತಿದೆ, ಇನ್ಕಮ್ ಬರ್ತಾ ಇದೆ. ಸೊ ಕ್ಯಾಪಿಟಲ್ ಅಂದ್ರೆ ನನ್ಗೆ ಏನಂತ ಹೇಳ್ತೀವಿ ನಾವು, ಇಕ್ವಿಟಿ ಅಂತ ಹೇಳ್ತೀವಿ. ಸೊ ಇಕ್ವಿಟಿಗೆ ಡಿಫಾಲ್ಟ್ ಆಗಿ ಕ್ರೆಡಿಟ್ ಬ್ಯಾಲೆನ್ಸ್ ಇರುತ್ತೆ. ಸೊ ನನಗೆ ಡೆಬಿಟ್ ಆಗ್ತಿದ್ರೆ ಏನಾಗುತ್ತೆ, ಅದು ಕ್ರೆಡಿಟ್ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಸೊ ಕ್ಯಾಪಿಟಲ್ ಏನಾಗುತ್ತೆ ಅಂದ್ರೆ ನನ್ಗೆ ಕ್ರೆಡಿಟ್ ಆಗುತ್ತೆ. ಸೊ ಕ್ಯಾಶ್ ಬರ್ತಾ ಇದೆ ಅಲ್ಲ, ಸೊ ಕ್ಯಾಶ್ ಇನ್ಕ್ರೀಸ್ ಆಗ್ತಿದೆ ಅಂದ್ರೆ ನಂಗೆ ಏನಾಗುತ್ತೆ, ಅಸೆಟ್ ಆಗುತ್ತೆ. ಸೊ ಅಸೆಟ್ ಗೆ ನಾನು ಡೆಬಿಟ್ ಬ್ಯಾಲೆನ್ಸಸ್ ಡಿಫಾಲ್ಟ್ ಆಗಿರುತ್ತೆ. ಕ್ಯಾಶ್ ವ್ಯಾಲ್ಯೂ ಜಾಸ್ತಿ ಆದ್ರೆ ಏನಾಗುತ್ತೆ, ಡೆಬಿಟ್ ಆಗುತ್ತೆ. ಸೊ ಆದ್ರಿಂದ ಕ್ಯಾಪಿಟಲ್ ಅಕೌಂಟ್ ಏನಾಗುತ್ತೆ ಅಂದ್ರೆ ಕ್ರೆಡಿಟ್ ಆಗುತ್ತೆ. ಯಾಕೆ ಅಂದ್ರೆ ಕ್ಯಾಪಿಟಲ್ ಅಂದ್ರೆ ಇಕ್ವಿಟಿಗೆ ಯಾವಾಗ್ಲೂ ಡಿಫಾಲ್ಟ್ ಕ್ರೆಡಿಟ್ ಬ್ಯಾಲೆನ್ಸ್ ಇರುತ್ತೆ. ಸೊ ಕ್ಯಾಶ್ ನನ್ಗೆ ಏನಾಗುತ್ತೆ, ಡೆಬಿಟ್ ಆಗುತ್ತೆ. ಸೊ ಇದನ್ನ ನಾನು ರೆಸಿಪ್ಟ್ ವೋಚರ್ ಅಲ್ಲಿ ಪಾಸ್ ಮಾಡ್ತೀನಿ. ಸೊ ಇವಾಗ ಟ್ಯಾಲಿ ಓಪನ್ ಮಾಡೋಣ. ಸೊ ಅಕೌಂಟಿಂಗ್ ವೋಚರ್ಸ್ ಗೆ ಹೋಗೋಣ. ಸೊ ಫಸ್ಟ್ ನಾನು ಲೆಡ್ಜರ್ಸ್ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಾನು ಲೆಡ್ಜರ್ಸ್ ಫಸ್ಟ್ ಆದ್ರೂ ಕ್ರಿಯೇಟ್ ಮಾಡ್ಬೋದು, ಇಲ್ಲಾಂದ್ರೆ ಹಿಂಗೆ ಯಾವ ವೋಚರ್ ಬೇಕು. ಸೊ ನಾನು ಹೇಳಿದ್ ಯಾವ್ದು ರೆಸಿಪ್ಟ್ ವೋಚರ್ ಅಂತ. ರೆಸಿಪ್ಟ್ ವೋಚರ್ ನ ತಗೊಂಡು ಸೊ ಆಲ್ಟ್ ಸಿ ಅಂದ್ರೆ ನನ್ಗೆ ಏನಾಗುತ್ತೆ, ಲೆಡ್ಜರ್ದು ವಿಂಡೋ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಲೆಡ್ಜರ್ ನ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಫಸ್ಟ್ ಕ್ರೆಡಿಟ್ ಯಾವ್ದಾಗುತ್ತೆ ಅಂದ್ರೆ ಕ್ಯಾಪಿಟಲ್ ಅಲ್ವಾ. ಸೊ ಕ್ಯಾಪಿಟಲ್ ನ ಹಾಕೊಂಡು ಕ್ಯಾಪಿಟಲ್ ಅಂಡರ್ ಯಾವ್ದು ಬರುತ್ತೆ, ಕ್ಯಾಪಿಟಲ್ ಅಕೌಂಟ್ ಬರುತ್ತೆ. ಸೊ ಕ್ಯಾಪಿಟಲ್ ಅಂತ ಕೊಟ್ಟುಕೊಂಡು ಎಂಟರ್ ಕೊಟ್ರೆ ಸೊ ಕ್ರೆಡಿಟ್ ಕ್ಯಾಪಿಟಲ್ ಎಷ್ಟು ದುಡ್ಡು ಕಮೆನ್ಸ್ ಮಾಡ್ತಿದೀವಿ ಅಂದ್ರೆ 3,50,000ಗೆ ನಾನು ಬಿಸ್ನೆಸ್ ನ ಕಮೆನ್ಸ್ ಮಾಡ್ತೀನಿ. ಸೊ ಡೆಬಿಟ್ ಏನಾಗ್ತಿದೆ ನನ್ಗೆ, ಡೆಬಿಟ್ ಬಂದು ಕ್ಯಾಶ್ ಆಗ್ತಿದೆ. ಸೊ ಕ್ಯಾಶ್ ಎಷ್ಟಾಗ್ತಿದೆ ಅಂದ್ರೆ 3,50,000. So Dhanya commenced business with cash 3,50,000 ಅಂದ್ರೆ ಸೊ ಕ್ರೆಡಿಟ್ ಬಂದು ಕ್ಯಾಪಿಟಲ್ ಆಗುತ್ತೆ, ಡೆಬಿಟ್ ಬಂದು ಕ್ಯಾಶ್ ಆಗುತ್ತೆ. ಯಾವ ವೋಚರ್ ಅಲ್ಲಿ ಹಾಕ್ತಿವಿ ಅಂದ್ರೆ ನಾವು ರೆಸಿಪ್ಟ್ ವೋಚರ್ ಅಲ್ಲಿ ಹಾಕ್ತಿವಿ. ಎಂಟರ್ ಎಂಟರ್ ಕೊಟ್ರೆ ಅಲ್ಲಿ ನರೇಷನ್ ಬೇಕಾದ್ರೆ ಬರೀಬಹುದು, ಇಲ್ಲಾಂದ್ರೆ ಇಲ್ಲಿ ಎಸ್ ಅಂತ ಕೊಟ್ಟು ನಿಮ್ಗೆ ವೋಚರ್ ಕ್ರಿಯೇಟ್ ಆಯ್ತು. ಸೊ ನನ್ಗೆ ವೋಚರ್ ಕ್ರಿಯೇಟ್ ಆಗಿದ್ ನೀವು ನೋಡ್ಬೇಕು, ಎಸ್ಕೇಪ್ ಕೊಟ್ಟು ಎಸ್ ಅಂದ್ರೆ ಆಚೆ ಬರ್ತೀರಾ. ಸೊ ಇಲ್ಲಿ ಡಿಸ್ಪ್ಲೇಗೆ ಹೋಗಿ ಇಲ್ಲಿ ಡೇ ಬುಕ್ ಅಂತ ಕೊಟ್ರೆ ಸೊ ನೀವು ಎಂಟರ್ ಮಾಡಿರುವಂತ ಎಲ್ಲಾ ಟ್ರಾನ್ಸಾಕ್ಷನ್ ಪರ್ಟಿಕ್ಯುಲರ್ ಡೇದು ಇಲ್ಲಿ ನನ್ಗೆ ಲಿಸ್ಟ್ ಮಾಡುತ್ತೆ. ಓಕೆ, ಸೊ ಈ ವೋಚರ್ ಮೇಲೆ ನಾನು ಜಸ್ಟ್ ಕ್ಲಿಕ್ ಮಾಡಿರೋ ಎಂಟ್ರಿ ಮೇಲೆ ನನಗೆ ವೋಚರ್ ನ ಡಿಸ್ಪ್ಲೇ ಮಾಡುತ್ತೆ. ಓಕೆನಾ? ಸೊ ಈ ರೀತಿ ನಾವು ಮಾಡೋ ಟ್ರಾನ್ಸಾಕ್ಷನ್ ನೋಡ್ಬೋದು. ಟ್ರಾನ್ಸಾಕ್ಷನ್ ನೋಡೋಣ. Purchase good from Sinchu ₹6,200 on credit ಅಂತ ಹೇಳ್ತೀವಿ. ಸೊ ಟ್ರಾನ್ಸಾಕ್ಷನ್ ಅಲ್ಲಿ ನಿಮಗೆ ಎರಡು ವಿಧ ಇದೆ, ಒಂದು ಕ್ಯಾಶ್ ಟ್ರಾನ್ಸಾಕ್ಷನ್, ಇನ್ನೊಂದು ಕ್ರೆಡಿಟ್ ಟ್ರಾನ್ಸಾಕ್ಷನ್. ಯೂಶಲಿ ನಾವು ಮ್ಯಾನ್ಯುಯಲ್ ವೇ ಆಫ್ ರೆಕಾರ್ಡಿಂಗ್ ಮಾಡ್ತೀವಿ ಅಲ್ವಾ. ಇವಾಗ ನಾನು ಏನಾದ್ರು ಅಂಗಡಿಗೆ ಹೋಗಿ ಒಂದ್ ಗೂಡ್ಸ್ ತಂದ್ರೆ, ಇವಾಗ ನಾನು ದುಡ್ಡು ಕೊಟ್ಟು ತಂದ್ರೆ ಅದನ್ನೆಲ್ಲ ಅವರು ಪರ್ಚೇಸ್ ಬುಕ್ ಅಲ್ಲಿ ಬರೆಯಲ್ಲ, ಅವ್ರು ಅದನ್ನ ಕ್ಯಾಶ್ ಬುಕ್ ಅಲ್ಲಿ ರೆಕಾರ್ಡ್ ನ ಮೇಂಟೈನ್ ಮಾಡ್ತಾರೆ. ಓಕೆನಾ? ಸೊ ಇವಾಗ ನಾನು ಸಾಲದಿಂದ ಏನಾದ್ರು ಗೂಡ್ಸ್ ನ ಪರ್ಚೇಸ್ ಮಾಡಿದ್ರೆ ಅದನ್ನ ಅವರು ಪರ್ಚೇಸ್ ಬುಕ್ ಅಲ್ಲಿ ಎಂಟ್ರಿ ಮಾಡ್ಕೋತಾರೆ. ಓಕೆ, ಅದೇ ಟ್ಯಾಲಿನಲ್ಲಿ ಒಂದು ಸ್ಪೆಷಲ್ ಫೀಚರ್ ಇದೆ. ಏನಪ್ಪಾ ಅಂದ್ರೆ ಇವಾಗ ನಾನು ಗೂಡ್ಸ್ ನ ಪರ್ಚೇಸ್ ಮಾಡ್ಬೇಕಾದ್ರೆ ಕ್ಯಾಶ್ ಅಲ್ಲಾದ್ರೂ ಮಾಡ್ಲಿ ಅಥವಾ ಕ್ರೆಡಿಟ್ ಅಲ್ಲಾದ್ರೂ ಮಾಡ್ಲಿ, ಕ್ರೆಡಿಟ್ ಅಲ್ಲಿ ಅಂದ್ರೆ ಸಾಲದಲ್ಲಿ. ಓಕೆ, ಯಾವ್ದ್ರಲ್ಲಾದ್ರೂ ಮಾಡಿದ್ರು ಆ ಎಂಟ್ರಿನ ನಾವು ಯಾವ್ದ್ರಲ್ಲಿ ಪಾಸ್ ಮಾಡ್ತೀವಪ್ಪ ಅಂದ್ರೆ ಪರ್ಚೇಸ್ ವೋಚರ್ ಅಲ್ಲೇ ಪಾಸ್ ಮಾಡ್ತೀವಿ. ಓಕೆನಾ? ಈಗ ಕ್ವಶನ್ ಬಂದ್ರೆ ಪರ್ಚೇಸ್ ಗುಡ್ ಫ್ರಮ್ ಸಿಂಚು. ನಾವು ಸಿಂಚು ಇಂದ ಏನ್ ಮಾಡಿದೀವಿ, ಗೂಡ್ಸ್ ನ ಪರ್ಚೇಸ್ ಮಾಡಿದೀವಿ ಸಾಲದಿಂದ. ಅಂದ್ರೆ ಇಲ್ಲಿ ಬರೋ ಎರಡು ಅಕೌಂಟಿಂಗ್ ಲೆಜರ್ಸ್ ಯಾವ್ದಪ್ಪ ಅಂದ್ರೆ ಪರ್ಚೇಸ್ ಮತ್ತೆ ಸಿಂಚು. ಓಕೆ, ಪರ್ಚೇಸ್ ಬಂದು ನಾನು ಗೂಡ್ಸ್ ನ ಪರ್ಚೇಸ್ ಮಾಡ್ತಿದ್ದೀನಲ್ವಾ, ಅದನ್ನ ಅಂದ್ರೆ ಪರ್ಚೇಸ್ ಅಕೌಂಟ್ ಅಲ್ಲೇ ಹಾಕ್ತೀನಿ. ಸೊ ಸಿಂಚು ಹತ್ರ ನಾನು ಸಾಲದಿಂದ ತಗೊಂಡಿರೋದ್ರಿಂದ ಸಿಂಚು ಏನಾಗ್ತಾರೆ ಅಂದ್ರೆ ನನ್ನ ಸಂಡ್ರಿ ಕ್ರೆಡಿಟಾರ್ ಆಗ್ತಾರೆ. ಓಕೆನಾ? ಸೊ ಈ ಎಂಟ್ರಿನ ನಾವು ಪರ್ಚೇಸ್ ವೋಚರ್ ಅಲ್ಲಿ ಪಾಸ್ ಮಾಡ್ತೀವಿ, ಯಾಕೆಂದ್ರೆ ನಾವು ಗೂಡ್ಸ್ ನ ಪರ್ಚೇಸ್ ಮಾಡಿದೀವಲ್ವಾ, ಅದಕ್ಕೋಸ್ಕರ. ಸೊ ಈ ಎಂಟ್ರಿನ ಪಾಸ್ ಮಾಡೋದಕ್ಕೆ ನಾವು ಟ್ಯಾಲಿನಲ್ಲಿ ಟ್ರೈ ಮಾಡೋಣ. ಸೊ ಇಲ್ಲಿ ಗೇಟ್ ವೇ ಆಫ್ ಟ್ಯಾಲಿನಲ್ಲಿ ಅಕೌಂಟಿಂಗ್ ವೋಚರ್ಸ್ ಗೆ ಹೋಗಿ ನಾನು ಸೆಕೆಂಡ್ ಎಂಟ್ರಿನ ನಾನು ಬಂದ್ಬಿಟ್ಟು ಪರ್ಚೇಸ್ ವೋಚರ್ ಅಲ್ಲಿ ಹಾಕ್ತೀನಿ. ಸೊ ಪರ್ಚೇಸ್ ವೋಚರ್ ಬಂದ್ಬಿಟ್ಟು ನನ್ಗೆ F9 key press ಮಾಡಿದಾಗ ನನ್ಗೆ ಈ ರೀತಿ ವೋಚರ್ ಬರುತ್ತೆ. ಸೊ ಕ್ರೆಡಿಟ್ ಏನಾಗ್ತಿದೆ ನನ್ಗೆ ಸಿಂಚು ಆಗ್ತಾ ಇದ್ದಾರೆ. ಸೊ ಲೆಜರ್ ಎಂಟ್ರಿ ಕ್ರಿಯೇಟ್ ಮಾಡ್ಬೇಕಾದ್ರೆ ಆಲ್ಸಿ ಸಿಂಚು ಸನ್ಡ್ರಿ ಕ್ರೆಡಿಟಾರ್ ಆಗ್ತಾರೆ ನನ್ಗೆ ಸಿಂಚು ಬಂದ್ಬಿಟ್ಟು. ಎಸ್, ಸೊ ಇಲ್ಲಿ ಹೇಳಿದ್ರೆ purchase good from Sinchu for ₹6,200 ಅಂತ ಅಲ್ವಾ. ಸೊ 6,200 ಇಲ್ಲಿ ಎಂಟ್ರಿ ಮಾಡ್ತಿದ್ದೀನಿ. ಸೊ ಡೆಬಿಟ್ ಏನಾಗ್ತಿದೆ ಅಂದ್ರೆ ಪರ್ಚೇಸ್ ಆಗ್ತಿದೆ ನನಗೆ. ಸೊ ಆಲ್ಟ್ ಸಿ ಅಂದ್ರೆ ನನಗೆ ಗೂಡ್ಸ್ ನ ಪರ್ಚೇಸ್ ಮಾಡಿದ್ದೀನಲ್ವಾ, ಅದು ನನಗೆ ಬರ್ತಾ ಇದೆ. ಸೊ ಅದನ್ನ ಇಲ್ಲಿ ಟೈಪ್ ಮಾಡ್ತಿದ್ದೀನಿ. ಸೊ ಪರ್ಚೇಸ್ ಬಂದ್ಬಿಟ್ಟು ಅಂದ್ರೆ ಪರ್ಚೇಸ್ ಅಕೌಂಟ್ ಹಾಕೋತೀನಿ. ಸೊ ಇಲ್ಲ ನೀವು ಗೂಡ್ಸ್ ಅಂತ ಹೆಸರಾದ್ರೂ ತಗೋಬಹುದು, ಪರ್ಚೇಸ್ ಅಂತ ಆದ್ರೂ ತಗೋಬಹುದು, ನಿಮ್ಗೆ ಯಾವ್ದು ಬೇಕೋ ಆ ಹೆಸರನ್ನ ತಗೋಬಹುದು. ಓಕೆ, ನಾನು ಇಲ್ಲಿ ಪರ್ಚೇಸ್ ಅಂತ ತಗೊಂಡಿದ್ದೀನಿ, ಯಾಕೆಂದ್ರೆ ಗೂಡ್ಸ್ ಅಂತ ತಗೊಂಡ್ರೆ ಸೇಲ್ ಆಗ್ತಿದ್ಯಾ ಪರ್ಚೇಸ್ ಆಗ್ತಿದ್ಯಾ ಅಂತ ಕನ್ಫ್ಯೂಸ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಪರ್ಚೇಸ್ ಅಂತಾನೆ ತಗೊಂತಾ ಇದ್ದೀನಿ. ಸೊ ಹೆಸರು ನಿಮ್ಗೆ ಯಾವ್ದು ಬೇಕೋ ಅದನ್ನ ತಗೋಬಹುದು. ಸೊ ಇಲ್ಲಿ ನರೇಷನ್ ಬಾಕ್ಸ್ ಅಲ್ಲಿ ನರೇಷನ್ ಎಂಟರ್ ಮಾಡ್ತೀವಿ ಅಂದ್ರೆ ಮಾಡ್ಬೋದು. ಇಲ್ಲಿ ಅಕ್ಸೆಪ್ಟ್ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ರೆ ಸೆಕೆಂಡ್ ಎಂಟ್ರಿ ಕ್ರಿಯೇಟ್ ಆಯ್ತು. ಓಕೆ, ಅದೇ ರೀತಿ third one, deposited into Vijaya Bank. So ಇಲ್ಲಿ ಏನ್ ಮಾಡ್ತಿದ್ದೀನಿ, 20,000 ರೂಪಾಯಿ ನಾನು ವಿಜಯ ಬ್ಯಾಂಕ್ ಅಲ್ಲಿ, ಅಂದ್ರೆ ಬ್ಯಾಂಕ್ ಅಲ್ಲಿ ದುಡ್ಡನ್ನ ಡೆಪಾಸಿಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬರೋದು ಎರಡು ಏನ್ ಟ್ರಾನ್ಸಾಕ್ಷನ್? ಸೊ ದುಡ್ಡನ್ನ ನಾನು ತಗೊಂಡಿದ್ದೀನಿ ಅಂದ್ರೆ ಕ್ಯಾಶ್, ಮತ್ತೆ ಬ್ಯಾಂಕಿಗೆ ಹಾಕ್ತಿದ್ದೀನಿ ಅಂದ್ರೆ ಬ್ಯಾಂಕ್, ಕ್ಯಾಶ್ ಟು ಬ್ಯಾಂಕ್ ಅಥವಾ ಬ್ಯಾಂಕ್ ಟು ಕ್ಯಾಶ್, ಆ ತರ ಟ್ರಾನ್ಸಾಕ್ಷನ್ ಇದೆ ಅಂದ್ರೆ ನಾನು ಕಾಂಟ್ರಾ ವೋಚರ್ ನ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಬರೋದು ಯಾವ್ದು? ಎರಡು, ಒಂದು ಕ್ಯಾಶ್, ಇನ್ನೊಂದು ಬ್ಯಾಂಕ್. ಸೊ ನನ್ನ ಹತ್ರ ಕ್ಯಾಶ್ ಏನ್ ಮಾಡ್ತಿದ್ದೀನಿ, ಕಟ್ತಾ ಇದ್ದೀನಿ ಅಂದ್ರೆ ನನಗೆ ಕ್ಯಾಶ್ ಏನಾಗ್ತಿದೆ, ಮೈನಸ್ ಅಂದ್ರೆ ಕ್ರೆಡಿಟ್ ಆಗ್ತಾ ಇದೆ ಅಲ್ವಾ? ಸೊ ಅದರಿಂದ ಏನಾಗ್ತೀನಿ, cash account, Vijaya Bank account debtor to cash account ಅಂತ ಹಾಕೋತೀನಿ. ಸೊ ಇದನ್ನ ನಾನು ಯಾವ್ದ್ರಲ್ಲಿ ಮಾಡ್ತೀನಿ? ಕಾಂಟ್ರಾ ವೋಚರ್ ಅಲ್ಲಿ ಮಾಡ್ತೀನಿ ಅಲ್ವಾ? ಸೊ ಈ ಎಂಟ್ರಿನ ಪಾಸ್ ಮಾಡಕ್ ಟ್ರೈ ಮಾಡೋಣ. ಸೊ ಇಲ್ಲಿ ಫಸ್ಟ್ 4 ಅಂದ್ರೆ ಕಾಂಟ್ರಾ ವೋಚರ್ ಆಗುತ್ತೆ. ಸೊ ಕ್ರೆಡಿಟ್ ಏನಾಗುತ್ತೆ ನನಗೆ? ಕ್ಯಾಶ್ ಎಷ್ಟಾಗ್ತಿದೆ? 20,000 ರೂಪಾಯಿ. ಓಕೆ, ಇಲ್ಲಿ ಬಂದ್ಬಿಟ್ಟು ವಿಜಯ ಬ್ಯಾಂಕ್ ಗೆ ನಾನು ಟ್ರಾನ್ಸ್ಫರ್ ಮಾಡ್ತಿದ್ದೀನಿ. ಸೊ ಆಲ್ಟ್ ಸಿ ಅನ್ಬಿಟ್ಟು ಇಲ್ಲಿ ವಿಜಯ ಬ್ಯಾಂಕ್ ಅಂತ ಆದ್ರೂ ಹಾಕೋಬಹುದು, ಇಲ್ಲ ಬ್ಯಾಂಕ್ ಅಂತ ಆದ್ರೂ ಹಾಕೋಬಹುದು. ಓಕೆ, ಅಂಡರ್ ನನಗೆ ಬಂದ್ಬಿಟ್ಟು ಬ್ಯಾಂಕ್ ಅಕೌಂಟ್ ಬರುತ್ತೆ. ಓಕೆ, ಎಸ್ ಅಂದ್ರೆ ನನಗೆ ವಿಜಯ ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಆಯ್ತು, ಲೆಡ್ಜರ್ ಕ್ರಿಯೇಟ್ ಆಯ್ತು. ಸೊ ಈ ರೀತಿ ಡಿನಾಮಿನೇಷನ್ಸ್ ಎಲ್ಲ ಕೇಳುತ್ತೆ. ಸೊ ಡಿನಾಮಿನೇಷನ್ಸ್ ಬೇಕಂದ್ರೆ ಎಂಟರ್ ಮಾಡ್ಕೋಬಹುದು. ಸೊ ಇದಾದ್ಮೇಲೆ ಎಂಟರ್ ಕೊಟ್ರೆ ನನಗೆ ಕಾಂಟ್ರಾ ವೋಚರ್ದು ಟ್ರಾನ್ಸಾಕ್ಷನ್ ಕೂಡ ಕ್ರಿಯೇಟ್ ಆಯ್ತು. ಅಂದ್ರೆ ಥರ್ಡ್ ಟ್ರಾನ್ಸಾಕ್ಷನ್ ಕೂಡ ಕಂಪ್ಲೀಟ್ ಆಯ್ತು. ಇವಾಗ ಫೋರ್ತ್ ಟ್ರಾನ್ಸಾಕ್ಷನ್ ನೋಡೋಣ. Sold goods for Chitra ₹2500. So ಈ ರೀತಿ ಹೆಸರು ಬಂತಂದ್ರೆ ಏನಪ್ಪಾ ಅರ್ಥ ಅಂದ್ರೆ, ಸೊ ಅದು ಕ್ರೆಡಿಟ್ ಟ್ರಾನ್ಸಾಕ್ಷನ್ ಅಂತ. ಸೊ ಕ್ರೆಡಿಟ್ ಟ್ರಾನ್ಸಾಕ್ಷನ್ ಅಲ್ಲಾದ್ರೆ ನಾವು ಆನ್ ಕ್ರೆಡಿಟ್ ಅಂತಾನೆ ಕೊಡ್ಬೇಕು ಅಂತ ಇಲ್ಲ. ಸೊ ನೇಮ್ ಬಂತು ಅಂದ್ರೆ ಅದು ನನ್ಗೆ ಆನ್ ಕ್ರೆಡಿಟ್ ಅಂತ ಅರ್ಥ. ಸೊ ಇವಾಗ ನನ್ನ ಅಂಗಡಿಗೆ ಯಾರಾದ್ರೂ ಬಂದ್ರೆ ಗೂಡ್ಸ್ ತಗೊಳಕ್ಕೆ ಅನ್ಕೊಳ್ಳಿ. ಸೊ ನಾನು ಎಲ್ರದ್ದು ಹೆಸರು ತಿಳ್ಕೊಂಡಿರ್ತೀನಿ. ಸೊ ನನಗೆ ಯಾರು ದುಡ್ಡು ಕೊಡ್ಬೇಕು ಅವ್ರದ್ದು ಮಾತ್ರ ಹೆಸರು ಗೊತ್ತಿರುತ್ತೆ ಅಲ್ವಾ ನನಗೆ ಜನರಲ್ ಟರ್ಮ್ಸ್ ಅಲ್ಲಿ. ಸೊ ಅದೇ ರೀತಿ ಇವಾಗ ನಾನು ಸೇಲ್ಸ್ ಮಾಡ್ಲಿ ಅಥವಾ ಪರ್ಚೇಸ್ ಮಾಡ್ಲಿ, ಇಲ್ಲಿ ನನಗೆ ಹೆಸರು ಮೆನ್ಷನ್ ಆಗಿದೆ ಅಂದ್ರೆ ಆನ್ ಕ್ರೆಡಿಟ್ ಅಂತ ಮೆನ್ಷನ್ ಆಗಿರ್ಲಿ ಅಥವಾ ಆಗಿಲ್ದಲೇ ಇರ್ಲಿ, ಅದು ಆನ್ ಕ್ರೆಡಿಟ್ ಟ್ರಾನ್ಸಾಕ್ಷನ್ ಅಂತಾನೆ ಅರ್ಥ. ಓಕೆ, ಇಲ್ಲಿ ನನಗೆ ಚಿತ್ರ ಬಂದ್ಬಿಟ್ಟು ಏನಾಗ್ತಾರೆ ಅಂದ್ರೆ ಸನ್ಡ್ರಿ ಡೆಟಾರ್ಸ್ ಆಗ್ತಾರೆ. ಸೊ ನಾನು ಇಲ್ಲಿ ಏನ್ ಮಾಡಿದೀನಿ, ಗೂಡ್ಸ್ ನ ಸೇಲ್ಸ್ ಮಾಡಿದೀನಿ. ಅದರಿಂದ ಸೇಲ್ಸ್ ಒಂದು ಲೆಡ್ಜರ್ ಬರುತ್ತೆ, ಮತ್ತೆ ಸನ್ಡ್ರಿ ಡೆಟಾರ್ಸ್ ಒಂದು ಲೆಡ್ಜರ್ ಬರುತ್ತೆ ನನ್ಗೆ. ಸೊ ಈ ಟ್ರಾನ್ಸಾಕ್ಷನ್ ನಾವು ಸೇಲ್ಸ್ ವೋಚರ್ ಅಲ್ಲಿ ಪಾಸ್ ಮಾಡ್ತೀವಿ. ಸೊ ಹೇಗ್ ಪಾಸ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ವೋಚರ್ಸ್ ಬಂದು, ಸೊ ಇಲ್ಲಿ ಸೇಲ್ಸ್ ತಗೋಬೇಕು ಅಂದ್ರೆ F8 short cut key. ಇಲ್ಲಿ ಸೇಲ್ಸ್ ತಗೊಂಡು ಆಸ್ ವೋಚರ್ ಅಂತ ಕೊಟ್ಕೋಬೇಕು. ಇಲ್ಲ ಅಂದ್ರೆ ಆಸ್ ಇನ್ವಾಯ್ಸ್ ಅಲ್ಲೂ ಆಸ್ ವೋಚರ್ ಎರಡು ಆಪ್ಷನ್ ಇರುತ್ತೆ, ನಾವು ಆಸ್ ವೋಚರ್ ಅಂತ ತಗೋಬೇಕು. ಓಕೆ, ಸೊ ಡೆಬಿಟ್ ಏನಾಗ್ತಿದೆ ನನಗೆ, ಸನ್ಡ್ರಿ ಡೆಟಾರ್ನ ಕ್ರಿಯೇಟ್ ಮಾಡ್ಕೋಬೇಕು. ಯಾರ ಹೆಸರಿಗೆ ಅಂದ್ರೆ ಚೈತ್ರ. ಸೊ ಆಲ್ಟ್ ಸಿ ಅಂದ್ಬಿಟ್ಟು ಚೈತ್ರ ಅಂತ ಮಾಡ್ಕೊಂತೀನಿ. ಸೊ ಚೈತ್ರ ಅಂದ್ರೆ ಯಾವ್ದು ಬರುತ್ತೆ? ಸನ್ಡ್ರಿ ಡೆಟಾರ್ಸ್ ಬರುತ್ತೆ. ಓಕೆ, ಸನ್ಡ್ರಿ ಡೆಟಾರ್ಸ್ ತಗೊಂಡು ಎಂಟರ್ ಕೊಡ್ತೀನಿ. ಸೊ ನನಗೆ ಎಷ್ಟು ಗೂಡ್ಸ್ ನಾನು ಸೇಲ್ ಮಾಡಿದೀನಿ ಅಂದ್ರೆ 2,500 ರೂಪಾಯಿಗೆ ಗೂಡ್ಸ್ ನ ಸೇಲ್ ಮಾಡಿದೀನಿ. ಓಕೆ, ಸೊ ಕ್ರೆಡಿಟ್ ಏನಾಗ್ತಾ ಇದೆ ನನ್ಗೆ? ಸೇಲ್ಸ್ ಆಗ್ತಾ ಇದೆ. ಸೊ ಸೇಲ್ಸ್ ಲೆಡ್ಜರು ಇಲ್ಲ, ಆಲ್ಟ್ ಸಿ ಅಂದ್ರೆ ನನ್ಗೆ ಸೇಲ್ಸ್ ಲೆಜರ್ ವಿಂಡೋ ಬರುತ್ತೆ. ಇಲ್ಲಿ ಸೇಲ್ಸ್ ಅಂತ ಕೊಟ್ಟು ಅಂಡರ್ ಸೇಲ್ಸ್ ಅಕೌಂಟ್ ಹಾಕ್ತೀನಿ. ಓಕೆ, ಸೊ 2,500 ರೂಪಾಯಿ ಆಗುತ್ತೆ. ನರೇಷನ್ ಹಾಕೋಬಹುದು, like being good sold for Chaitra for 2500 rupees ಅಂತ ಬರ್ಕೋಬಹುದು. ಬಂದು ಅಕ್ಸೆಪ್ಟ್ ಹೇಳುತ್ತೆ. ಎಸ್ ಅಂದ್ರೆ ನನ್ಗೆ ಇವಾಗ ಫೋರ್ತ್ ಟ್ರಾನ್ಸಾಕ್ಷನ್ ಕೂಡ ಮುಗೀತು. Next fifth one, received interest ₹2800 ಅಂತ ಹೇಳ್ತಾರೆ. ಸೊ ಇಲ್ಲಿ ಬರೋ ಎರಡು ಲೆಡ್ಜರ್ ಯಾವ್ದಪ್ಪ ಅಂದ್ರೆ ಇಂಟ್ರೆಸ್ಟ್ ರಿಸೀವ್ ಮಾಡ್ತಿದ್ದೀನಲ್ವಾ, ಸೊ ಇಂಟ್ರೆಸ್ಟ್ ಒಂದು ಮತ್ತೆ ಕ್ಯಾಶ್ ಒಂದು. ಸೊ ನನಗೆ ಕ್ಯಾಶ್ ಬರ್ತಾ ಇದೆ ಅಲ್ವಾ, ಸೊ ಅದನ್ನ ನಾನು ಏನಂತ ಹೇಳ್ತೀನಿ ಅಂದ್ರೆ cash account debtor to interest received ಅಂತ ಹೇಳ್ತೀವಿ. ಓಕೆ, ಸೊ ಇಂಟ್ರೆಸ್ಟ್ ರಿಸೀವ್ಡ್ ನನಗೆ ಕ್ರೆಡಿಟ್ ಆಗುತ್ತೆ. ಸೊ ಇಂಟ್ರೆಸ್ಟ್ ರಿಸೀವ್ಡ್ ನ ನಾನು ಇಂಡೈರೆಕ್ಟ್ ಇನ್ಕಮ್ ಹಾಕೋತೀನಿ, ಕ್ಯಾಶ್ ನ ಮಾಮೂಲಿಯಾಗಿ ಕ್ಯಾಶ್ ಇನ್ ಹ್ಯಾಂಡ್ ಹಾಕೋತೀನಿ. ಓಕೆ, ಸೊ ಈ ಎಂಟ್ರಿನ ಪಾಸ್ ಮಾಡಿ ಟ್ರೈ ಮಾಡೋಣ. ಸೊ ಇದನ್ನ ನಾವು ರಿಸೀವ್ ಮಾಡ್ತಿರೋದ್ರಿಂದ ರೆಸಿಪ್ಟ್ ವೋಚರ್ ಅಲ್ಲಿ ಹಾಕ್ತೀವಿ, F6 shortcut key. Okay, so Alt C ಅಂದ್ರೆ ನನಗೆ ಲೆಡ್ಜರ್ ಕ್ರಿಯೇಷನ್ ವಿಂಡೋ ಬರುತ್ತೆ. ಇಲ್ಲಿ ರಿಸೀವ್ಡ್ ಇಂಟ್ರೆಸ್ಟ್, ಓಕೆ, ಇಂಡೈರೆಕ್ಟ್ ನನಗೆ ಬರ್ತಾ ಇರೋದ್ರಿಂದ ಇನ್ಕಮ್ ಅದು. Okay, indirect income. Okay, ಎಷ್ಟು ಇಂಟ್ರೆಸ್ಟ್ ರಿಸೀವ್ ಮಾಡ್ತಿದ್ದೀನಿ? 2800 ರುಪೀಸ್ ನ ರಿಸೀವ್ ಮಾಡ್ತಾ ಇದ್ದೀನಿ. ಸೊ ಹೇಗೆ? ಕ್ಯಾಶ್ ಮೂಲಕ, ಕ್ಯಾಶ್. ಓಕೆ, ಅವ್ರ like interest received by cheque ಅಂದ್ರೆ ಅವಾಗ ಇಲ್ಲಿ ನನಗೆ ಡೆಬಿಟ್ ಬಂದ್ಬಿಟ್ಟು ಬ್ಯಾಂಕ್ ಆಗುತ್ತೆ. ಓಕೆ, ಎಸ್ ಅಂತ ಕೊಟ್ರೆ ಟ್ರಾನ್ಸಾಕ್ಷನ್ ಕಂಪ್ಲೀಟ್. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ನೋಡೋಣ. Income tax payable. Payable ಅಂದ್ರೆ ಏನಪ್ಪಾ ಅಂದ್ರೆ ಲೈಕ್ ಇನ್ಕಮ್ ಟ್ಯಾಕ್ಸ್ ನ ನಾನು ಕಟ್ಟಬೇಕು, ಬಟ್ ಕಟ್ಟಿಲ್ಲ ನಾನು. ಸೊ ಅದನ್ನ ನಾನು ಏನಂತ ಹೇಳ್ತೀನಿ ಅಂದ್ರೆ ಪೇಯಬಲ್ ಅಂತ ಹೇಳ್ತೀವಿ. ಸೊ ನನಗಿಲ್ಲಿ ಎರಡು ಅಕೌಂಟ್ ಬರುತ್ತೆ, ಒಂದು ಇನ್ಕಮ್ ಟ್ಯಾಕ್ಸ್, ಇನ್ನೊಂದು ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಅಂತ. ಸೊ ಈ ತರ ನಾನಿನ್ನ ಪೇ ಮಾಡಿಲ್ಲ ಅಂದ್ರೆ ಅದು ಲೈಕ್ ಅಡ್ಜಸ್ಟ್ಮೆಂಟ್ ಎಂಟ್ರಿ ಅಂತ ಹೇಳ್ತೀವಿ. ಸೊ ಅದನ್ನ ನಾವು ಜರ್ನಲ್ ವೋಚರ್ ಅಲ್ಲಿ ಹಾಕ್ತೀವಿ. ಸೊ ಈ ಟ್ರಾನ್ಸಾಕ್ಷನ್ ನ ಹೇಗೆ ಪಾಸ್ ಮಾಡ್ತೀವಿ ಅಂತ ನೋಡೋಣ. ಸೊ ಜರ್ನಲ್ ವೋಚರ್ಗೆ ಶಾರ್ಟ್ ಕಟ್ ಕೀ ಬಂದ್ಬಿಟ್ಟು F7. So ಇಲ್ಲಿ ನಾನು ಇನ್ಕಮ್ ಟ್ಯಾಕ್ಸ್ ಅನ್ನೋದು ಒಂದು ಲೆಜರ್ ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇನ್ಕಮ್ ಟ್ಯಾಕ್ಸ್ ಬಂದ್ಬಿಟ್ಟು ನನಗೆ ಇಂಡೈರೆಕ್ಟ್ ಎಕ್ಸ್ಪೆನ್ಸ್ ಆಗುತ್ತೆ. ಸೊ ಎಷ್ಟು ಪೇ ಮಾಡ್ಬೇಕು? 26,000 ನ ಪೇ ಮಾಡ್ಬೇಕು. ಸೊ ನಾನು ಪೇ ಮಾಡಿಲ್ಲ, ಮಾಡ್ಬೇಕು. ಸೊ ಪೇ ಮಾಡಿದಾಗ ನಾನು ಅಂಡರ್ ಪೇಮೆಂಟ್ ಅಲ್ಲಿ ಹಾಕೋತೀನಿ. ಓಕೆ, ಸೊ ನಾನು ಸಿನ್ಸ್ ಇನ್ನ ಪೇ ಮಾಡಿಲ್ಲ ಅಲ್ಲ, ಸೊ ಅದರಿಂದ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ಜರ್ನಲ್ ಎಂಟ್ರಿನಲ್ಲಿ ಹಾಕ್ತಿದ್ದೀನಿ. ಓಕೆ, ಕ್ರೆಡಿಟ್ ಏನಾಗುತ್ತೆ ನನಗೆ? Outstanding expenses. Alt C ಅಂದ್ರೆ ನನಗೆ ಲೆಜರ್ ಬರುತ್ತೆ. ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಅಂದ್ರೆ ಕೊಟ್ಟಿಲ್ವಲ್ಲ, ಅದಕ್ಕೆ ಔಟ್ಸ್ಟ್ಯಾಂಡಿಂಗ್ ಅಂತ ಹಾಕೋತೀನಿ. ಇದು ಬಂದ್ಬಿಟ್ಟು ನನ್ಗೆ ಅಂಡರ್ ಕರೆಂಟ್ ಲಯಬಿಲಿಟಿ ಬರುತ್ತೆ. Okay, outstanding expenses under current liability. Yes ಅಂದ್ರೆ ನನಗೆ ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಲೆಡ್ಜರ್ ಕ್ರಿಯೇಟ್ ಆಯ್ತು. ಸೊ ಎಷ್ಟು ಔಟ್ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಇದೆ ಅಂದ್ರೆ 26,000 ಇದೆ. So nothing but like income tax debtor to outstanding expenses ಅಂತ ಹೇಳ್ತೀವಿ. ಸೊ ಇಲ್ಲಿ ನರೇಷನ್ ಬೇಕಾದ್ರೆ ಹಾಕೋಬಹುದು, income tax ಪೇಯಬಲ್ ಅಂತ. ಓಕೆ, ₹26,000 ಅಂತ ಕಟ್ಟಬೇಕು, ಬಟ್ ಇನ್ನ ಕಟ್ಟಿಲ್ಲ ಅಂತ ಪೇಯಬಲ್ ಅಂದ್ರೆ. ಓಕೆ, ಎಸ್ ಅಂದ್ರೆ ಆ ಟ್ರಾನ್ಸಾಕ್ಷನ್ ಪಾಸ್ ಆಯ್ತು. ಸೊ ಜರ್ನಲ್ ಎಂಟ್ರಿನಲ್ಲಿ ನೀವ್ ಏನ್ ಟ್ರಾನ್ಸಾಕ್ಷನ್ ಹಾಕ್ತೀರಿ ಅದು ನನಗೆ ಅಕೌಂಟಿಂಗ್ ಬ್ಯಾಲೆನ್ಸ್ ಶೀಟ್ಗೆ ಎಫೆಕ್ಟ್ ಮಾಡೋದಿಲ್ಲ, ದುಡ್ಡು ಹೆಚ್ಚು ಕಮ್ಮಿ ಆಗೋದಿಲ್ಲ. ಸೊ ಅಂತ ಎಂಟ್ರಿನ ನಾವು ಎಲ್ಲಿ ಪಾಸ್ ಮಾಡ್ತೀವಪ್ಪ ಅಂದ್ರೆ ಜರ್ನಲ್ ಎಂಟ್ರಿನಲ್ಲಿ ಪಾಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನೋಡೋಣ. Paid electricity bill ₹1,000 by cheque. So ನಾನು ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಿದ್ದೀನಿ ಹೇಗೆ ಅಂದ್ರೆ ಕ್ಯಾಶ್ ಮೂಲಕ ಅಲ್ಲ, ಚೆಕ್ ಮೂಲಕ. ಚೆಕ್ ಮೂಲಕ ಅಂದ್ರೆ ಬ್ಯಾಂಕ್ ಬರುತ್ತೆ. ಓಕೆ, ಇಲ್ಲಿ ಬರೋ ಎರಡು ಅಕೌಂಟ್ ಯಾವ್ದಪ್ಪ ಅಂದ್ರೆ ಎಲೆಕ್ಟ್ರಿಸಿಟಿ ಬಿಲ್ ಮತ್ತೆ ಬ್ಯಾಂಕ್, ಯಾಕೆಂದ್ರೆ ಚೆಕ್ ಅಂತ ಹೇಳಿದಾರಲ್ವಾ ಅದಕ್ಕೆ. ಸೊ ನಾನು ದುಡ್ಡನ್ನ ಕಟ್ತಾ ಇರೋದ್ರಿಂದ ನನ್ಗೆ ಏನಾಗುತ್ತೆ ಅಂದ್ರೆ ಬ್ಯಾಂಕು ಕ್ರೆಡಿಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಹೇಗೆ ಎಂಟ್ರಿ ಪಾಸ್ ಮಾಡ್ತೀವಪ್ಪ ಅಂದ್ರೆ electricity bill debtor to bank account ಅಂತ ಹೇಳ್ತೀವಿ. ಸೊ ಪೇಮೆಂಟ್ ಮಾಡ್ತಿರೋದ್ರಿಂದ ಎಲೆಕ್ಟ್ರಿಸಿಟಿ ಬಿಲ್ ನ ನಾವು ಪೇಮೆಂಟ್ ವೋಚರ್ ಅಲ್ಲಿ ಹಾಕೋತೀವಿ. Okay, payment voucher F5 shortcut key. So payment ಬಂದಾಗ ಇಲ್ಲಿ ನೀವು ಡೆಟಾರ್ ಏನಾಗ್ತಿದೆ ನನ್ಗೆ ಎಲೆಕ್ಟ್ರಿಸಿಟಿ ಬಿಲ್, ಆಲ್ಟ್ ಸಿ ಅಂತ ಹೇಳಿ ಎಲೆಕ್ಟ್ರಿಸಿಟಿ ಬಿಲ್ ಅಂತ ತಗೊಂತೀರಾ. ಸೊ ಇದು ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸ್. ಓಕೆ, ಸೊ ಎಷ್ಟು ಪೇ ಮಾಡ್ತಿದ್ದೀರಾ? 1,000 ರೂಪಾಯಿ ಪೇ ಮಾಡ್ತಿದ್ದೀರಾ. ಕ್ರೆಡಿಟ್ ಏನಾಗುತ್ತೆ? ಬ್ಯಾಂಕ್, ಆಲ್ಟ್ ಸಿ ಅಂತ ಕೊಟ್ಟು bank. Okay, under bank account ಕೊಟ್ಕೋತೀವಿ. 1,000 ರೂಪಾಯಿ. ಚೆಕ್ ನಂಬರ್ ಎಲ್ಲ ಇತ್ತು ಅಂದ್ರೆ ಮೆನ್ಷನ್ ಮಾಡ್ಬೋದು ಇಲ್ಲಿ ನೀವು. ಸೊ ಎಸ್ ಅಂದ್ರೆ ನನ್ಗೆ ಆ ಟ್ರಾನ್ಸಾಕ್ಷನ್ ಕೂಡ ಎಂಟ್ರಿ ಆಯ್ತು. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ನೋಡೋಣ. Cash withdrawn from Vijaya Bank ₹5,500 ಅಂತ ಹೇಳ್ತಾರೆ. ಸೊ ಕ್ಯಾಶ್ ನ ವಿಡ್ರಾ ಮಾಡ್ತಿದ್ದಾರೆ. ಸೊ ಅದರಿಂದ ನನಗೆ ಬರೋದು ಇಲ್ಲಿ ಎರಡು ಟ್ರಾನ್ಸಾಕ್ಷನ್ ಯಾವ್ದಪ್ಪ ಅಂದ್ರೆ ಕ್ಯಾಶ್ ಮತ್ತೆ ಬ್ಯಾಂಕ್. ಸೊ ಕ್ಯಾಶ್ ಬ್ಯಾಂಕ್ ಬಂದ್ರೆ ನಾನು ಯೂಸ್ ಮಾಡೋ ವೋಚರ್ ಯಾವ್ದಪ್ಪ ಅಂದ್ರೆ ಕಾಂಟ್ರಾ ವೋಚರ್. ಸೊ ಕ್ಯಾಶ್ ಏನಾಗ್ತಾ ಇದೆ, ಅವರು ವಿಡ್ರಾ ಮಾಡ್ತಿದ್ದಾರೆ. ಸೊ ವಿಡ್ರಾ ಮಾಡಿದಾಗ ಏನಾಗುತ್ತೆ, ನಮ್ಗೆ ಕ್ಯಾಶ್ ಬರ್ತಾ ಇದೆ. So cash account debtor to Vijaya Bank ಆಗುತ್ತೆ. ಓಕೆ, ಈ ಎಂಟ್ರಿನ ಪಾಸ್ ಮಾಡಿ ನೋಡೋಣ. ಸೊ ಇಲ್ಲಿ ಕಾಂಟ್ರಾ ವೋಚರ್ ಅಂದ್ರೆ F4. So credit ಏನಾಗ್ತಾ ಇದೆ ನನ್ಗೆ Vijaya Bank. So Vijaya Bank already ನನ್ಗೆ ಲೆಡ್ಜರ್ ಇದೆ, ಸೊ ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ತಿದ್ದೀನಿ. ದುಡ್ಡು ಎಷ್ಟು? 5,500. ಡೆಬಿಟ್ ಏನಾಗ್ತಿದೆ? ಕ್ಯಾಶ್ ಆಗ್ತಿದೆ 5,500. ಇಲ್ಲಿ ನರೇಷನ್ ಬೇಕಾದ್ರೆ ಬರ್ಕೋಬಹುದು ನಿಮ್ ರೆಫರೆನ್ಸ್ಗೆ. ಅಕ್ಸೆಪ್ಟ್ ಅಂದ್ರೆ ಎಸ್ ಅಂತ ಕೊಡ್ತೀನಿ. ಸೊ ಈಗ ಕಾಂಟ್ರಾ ವೋಚರ್ ಕೂಡ ಕ್ರಿಯೇಟ್ ಆಯ್ತು. ನೆಕ್ಸ್ಟ್ ಒನ್ ನೋಡೋಣ. Withdrawn cash for personal use. ನಾವು ಪರ್ಸನಲ್ ಯೂಸ್ಗೆ ನಾವು ಕ್ಯಾಶ್ ಏನಾದ್ರು ತಗೊಂಡ್ರೆ ನಮ್ಮ ಇದ್ರಲ್ಲಿ ನಾವು ಎಲ್ಲಿ ತಗೊಂತೀವಿ, ನಮ್ಮ ಬಂಡವಾಳ ಹಾಕಿರ್ತೀವಲ್ವಾ, ಅದರಿಂದ ತಗೋತೀವಲ್ವಾ. ಸೊ ಕ್ಯಾಪಿಟಲ್ ಇಂದ ನಾವು ಪರ್ಸನಲ್ ಯೂಸ್ಗೆ ತಗೋತೀವಿ. ಸೊ ಆ ರೀತಿ ಪರ್ಸನಲ್ ಯೂಸ್ಗೆ ತಗೊಂಡ್ರೆ ಅದನ್ನ ನಾವ್ ಏನಂತ ಹೇಳ್ತೀವಿ ಅಂದ್ರೆ ಡ್ರಾಯಿಂಗ್ಸ್ ಅಂತ ಹೇಳ್ತೀವಿ. ಅಂಡರ್ ಯಾವ್ದು ಬರುತ್ತೆ ಅಂದ್ರೆ ಕ್ಯಾಪಿಟಲ್ ಆಗುತ್ತೆ. ಓಕೆ, ಬಿಸ್ನೆಸ್ ಇಂದ ಕ್ಯಾಶ್ ಹೋಗ್ತಾ ಇದೆ ಅಲ್ಲ, ಸೊ ಕ್ಯಾಶ್ ಏನಾಗುತ್ತೆ ಅಂದ್ರೆ ಕ್ರೆಡಿಟ್ ಆಗುತ್ತೆ. ಸೊ ಈ ಟ್ರಾನ್ಸಾಕ್ಷನ್ ನ Drawings account debtor to cash account ಅಂತ ಹೇಳ್ತೀವಿ. ಸೊ ಇದು ಒನ್ ಮೋಡ್ ಆಫ್ ಪೇಮೆಂಟ್ ಅಂತ ಹೇಳೋದ್ರಿಂದ ಇದನ್ನ ನಾವು ಪೇಮೆಂಟ್ ವೋಚರ್ ಅಲ್ಲಿ ಹಾಕ್ತೀವಿ. ಸೊ ಈ ಟ್ರಾನ್ಸಾಕ್ಷನ್ ನ ಅಪ್ಲೈ ಮಾಡೋದು ನೋಡೋಣ. So withdrawn cash for personal use ₹1900 ಅಂದ್ರೆ, ಸೊ ಇದು ಪೇಮೆಂಟ್ ವೋಚರ್. ಸೊ ಪೇಮೆಂಟ್ ವೋಚರ್ ಅಲ್ಲೇ ಇದೆ. ಸೊ ಡ್ರಾಯಿಂಗ್ಸ್ ಕ್ರಿಯೇಟ್ ಮಾಡಿ, ಆಲ್ಟ್ ಸಿ ಅಂದ್ರೆ ನನಗೆ ಲೆಜರ್ ಬರುತ್ತೆ.
ಲೆಡ್ಜರ್.
ಡ್ರಾಯಿಂಗ್ಸ್ ಅಂಡರ್ ಬಂದ್ಬಿಟ್ಟು ಕ್ಯಾಪಿಟಲ್ ಅಕೌಂಟ್ ಆಗುತ್ತೆ. ಎಷ್ಟು ಡ್ರಾ ಮಾಡ್ತಿದ್ದಾರೆ? 1900. ಓಕೆ, ಕ್ರೆಡಿಟ್ ಏನಾಗ್ತಿದೆ? ಕ್ಯಾಶ್ ಆಗ್ತಿದೆ. ಓಕೆ, ಈ ರೀತಿ ಟ್ರಾನ್ಸಾಕ್ಷನ್ ಕ್ರಿಯೇಟ್ ಮಾಡ್ತೀವಿ. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದ್ಬಿಟ್ಟು paid rent ₹3200 by cheque. So pay ಮಾಡ್ತಾ ಇದ್ದಾರೆ ಏನ ರೆಂಟ್ ನ. ಸೊ ಇಲ್ಲಿ ಬರೋದು ಎರಡು ಅಕೌಂಟ್ ಯಾವ್ದಪ್ಪ ಅಂದ್ರೆ ರೆಂಟ್ ಮತ್ತೆ ಬ್ಯಾಂಕ್ ಅಕೌಂಟ್. ಯಾಕೆಂದ್ರೆ ಚೆಕ್ ಅಂತ ಹೇಳ್ತಿದ್ದಾರೆ, ಬ್ಯಾಂಕ್ ಹೆಸರು ಸ್ಪೆಸಿಫೈ ಮಾಡಿಲ್ಲ. ದುಡ್ಡು ಎಷ್ಟು ಅಂದ್ರೆ 3200. ಪೇಡ್ ಆದ್ರಿಂದ ಪೇಮೆಂಟ್ ವೋಚರೇ ಬರುತ್ತೆ. ಓಕೆ, ಸೊ ಈ ಟ್ರಾನ್ಸಾಕ್ಷನ್ ಟ್ರೈ ಮಾಡೋಣ. ಸೊ ಪೇಮೆಂಟ್ ವೋಚರ್ ಅಲ್ಲಿ ಎರಡು ಬರೋದು ಯಾವ್ದಪ್ಪ ಅಂದ್ರೆ ರೆಂಟ್ ಮತ್ತೆ ಬ್ಯಾಂಕ್ ಅಕೌಂಟ್. ಸೊ ರೆಂಟ್ ನಾವು ಲೆಡ್ಜರ್ ಕ್ರಿಯೇಟ್ ಮಾಡ್ಕೊಳ್ಳೋಣ. ಸೊ ರೆಂಟ್ ನ ಪೇ ಮಾಡ್ತಾ ಇದೀನಲ್ವಾ,
ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಬ್ಯಾಂಕ್ ಅಕೌಂಟ್ ಕ್ರೆಡಿಟ್ ಆಗುತ್ತೆ, ರೆಂಟ್ ಅಕೌಂಟ್ ಡೆಬಿಟ್ ಆಗುತ್ತೆ. So rent account debtor to bank account.
Bank account ಇದೆ ನನ್ನ ಹತ್ರ. ಸೊ ರೆಂಟ್ ಅಕೌಂಟ್ ಇಲ್ಲ. ಆಲ್ಟ್ ಸಿ ಅಂದ್ರೆ ನನಗೆ ರೆಂಟ್ ಬರುತ್ತೆ. ಸೊ ರೆಂಟ್ ಬಂದ್ಬಿಟ್ಟು ಇಂಡೈರೆಕ್ಟ್ ಎಕ್ಸ್ಪೆನ್ಸ್, ಯಾಕಂದ್ರೆ ನಾನು ಪೇ ಮಾಡ್ತಾ ಇದ್ದೀನಲ್ಲ ಅದಕ್ಕೆ. ಓಕೆ, ಸೊ ಎಷ್ಟು ಪೇ ಮಾಡ್ತಿದ್ದೀನಿ? 3200. ಸೊ ಕ್ರೆಡಿಟ್ ಏನಾಗ್ತಾ ಇದೆ? ಬ್ಯಾಂಕ್, ಯಾಕೆಂದ್ರೆ ಬ್ಯಾಂಕಿಂದ ದುಡ್ಡು ಹೋಗ್ತಾ ಇದೆ ಅಲ್ಲ ಅದಕ್ಕೆ 3200. ಓಕೆ, ಎಸ್ ಅಂತ ಕೊಟ್ರೆ ನನಗೆ 10 ಟ್ರಾನ್ಸಾಕ್ಷನ್ಸ್ ಮುಗೀತು. ಸೊ ಎಲ್ಲಾ ಟ್ರಾನ್ಸಾಕ್ಷನ್ ಮುಗಿದ್ಮೇಲೆ ಎಸ್ಕೇಪ್ ಅಂತ ಕೊಟ್ಟು, ಸೊ ಇಲ್ಲಿ ರಿಪೋರ್ಟ್ಸಿಗೆ ಹೋಗಿ ಬ್ಯಾಲೆನ್ಸ್ ಶೀಟ್ ಅಂದ್ರೆ ಬ್ಯಾಲೆನ್ಸ್ ಶೀಟ್ ಬರುತ್ತೆ. ಸೊ ಇದನ್ನ ನಾವು ಸೇವ್ ಹೇಗ್ ಮಾಡ್ತೀವಿ ಅಂದ್ರೆ ಆಲ್ಟ್ ಪಿ ಅಂತ ಮಾಡ್ತೀವಿ. ಸೊ ನನ್ಗೆ ಇಲ್ಲಿ ಪ್ರಿಂಟ್ ಡೈಲಾಗ್ ಬಾಕ್ಸ್ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಪ್ರಿಂಟರ್ ಅಂತ ಇದೆ ನೋಡಿ. ಸೊ ಆಲ್ಟ್ ಎಸ್ ಅಂದ್ರೆ ನನಗೆ ಸೆಲೆಕ್ಟ್ ಪ್ರಿಂಟರ್ ಆಪ್ಷನ್ ಬರುತ್ತೆ. ಇಲ್ಲಿ ನಾನು ಮೈಕ್ರೋಸಾಫ್ಟ್ XPS document writer ಅಂತ ಇದೆಯಲ್ಲ ಅದು, ಇಲ್ಲ ಅಂದ್ರೆ ಮೈಕ್ರೋಸಾಫ್ಟ್ ಪ್ರಿಂಟ್ PDF ಅಂತ ಇದೆಯಲ್ಲ, ಸೊ ಎರಡರಲ್ಲಿ ಯಾವ ಆಪ್ಷನ್ ಇರುತ್ತೆ ನನ್ನ ಸಿಸ್ಟಮ್ ಅಲ್ಲಿ ಅದನ್ನ ತಗೊಂಡ್ರೆ, ಸೊ ಇಲ್ಲಿ ಓಕೆ ಅಂತ ಕೊಟ್ಟು ಪ್ರಿಂಟ್ ಎಸ್ ಅಂದ್ರೆ ನನ್ಗೆ ಏನಂತ ಕೇಳುತ್ತೆ, ಫೈಲ್ ನೇಮ್ ನ ಕೇಳುತ್ತೆ. ಸೊ ನಾನು ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ನಿಮ್ ಫೈಲ್ಸ್ ಎಲ್ಲ ಈ ಫೋಲ್ಡರ್ ಕ್ರಿಯೇಟ್ ಮಾಡ್ಬೇಕು ಅಂತ ಇರುತ್ತಲ್ಲ, ಸೊ ಇಲ್ಲಿ ನಿಮ್ ರಿಜಿಸ್ಟರ್ ನಂಬರ್ ನ ಟೈಪ್ ಮಾಡಿ ಲೈಕ್ ಬ್ಯಾಲೆನ್ಸ್ ಶೀಟ್ ಅಂತ ಕೊಡಿ, ಕೊಟ್ಟು ಸೇವ್ ಅಂದ್ರೆ ಸೇವ್ ಆಗುತ್ತೆ. ಸೊ ಬ್ಯಾಲೆನ್ಸ್ ಶೀಟ್ ಸೇವ್ ಆಯ್ತು. ಸೊ ಅದೇ ರೀತಿ ಡೇ ಬುಕ್ ನ ಕೇಳಿದ್ರೆ ಡಿಸ್ಪ್ಲೇ ಹೋಗಿ ಡೇ ಬುಕ್ ಹೋಗಿ ಆಲ್ಟ್ ಪಿ ಅಂದ್ರೆ ನನಗೆ ಪ್ರಿಂಟರ್ ಡೈಲಾಗ್ ಬಾಕ್ಸ್ ಬರುತ್ತೆ. ಸೊ ಒನ್ಸ್ ಮಾಡಿದ್ರೆ ನಿಮ್ಗೆ ಅದೇ ಇಲ್ಲಿ ತೋರಿಸುತ್ತೆ, like print Microsoft print PDF ಅಂತ. ಸೊ ಫಸ್ಟ್ ಇಂದ ತೋರಿಸ್ತೀನಿ. ಆಲ್ಟ್ ಎಸ್ ಅಂದ್ರೆ ನನಗೆ ಸೆಲೆಕ್ಟ್ ಪ್ರಿಂಟರ್ ಬರುತ್ತೆ. ಇಲ್ಲಿ XPS ಅಥವಾ PDF ಯಾವ ಆಪ್ಷನ್ ಬೇಕು ಅದನ್ನ ತಗೊಂಡು ಜಸ್ಟ್ ಇಲ್ಲಿ ಓಕೆ ಅಂತ ಮಾಡಿ. ಓಕೆ ಅಂತ ಮಾಡಿದಾಗ ಪ್ರಿಂಟ್ ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ರೆ ನಿಮ್ಗೆ ಇಲ್ಲಿ ಹೆಸರು ಕೇಳುತ್ತೆ. ಸೊ ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡಿ ಡೇ ಬುಕ್ ಅಂತ ಟೈಪ್ ಮಾಡಿ. ಸೊ ಇವಾಗ ನನ್ಗೆ ಇದೆರಡು ಸೇವ್ ಆಗಿದೆ. ಸೊ ನೀವು ನೋಡ್ಬೇಕಂದ್ರೆ ಫೋಲ್ಡರ್ ಇದೆಯಲ್ಲ ಇಲ್ಲಿ ನೋಡಿ, ಸೊ ನೀವು ಜಸ್ಟ್ ಡಬಲ್ ಕ್ಲಿಕ್ ಮಾಡಿದ್ರೆ ನಿಮಗೆ ಫೈಲು ಓಪನ್ ಆಗುತ್ತೆ. ಓಕೆ, ಸೊ ಈ ರೀತಿ ನಾವೇನ್ ಮಾಡ್ತೀವಿ ಅಂದ್ರೆ, ಸೊ ಕ್ರಿಯೇಟೆಡ್ ಫೈಲ್ನ ಪ್ರಿಂಟ್ ಸ್ಕ್ರೀನ್ ತಗೊಳ್ಳೋ ಬದಲು ಸೊ ಪ್ರಿಂಟ್ ಫೀಚರ್ನ ಯೂಸ್ ಮಾಡಿಕೊಂಡು ಸೆಂಡ್ ಮಾಡ್ಬೋದು. ಇಲ್ಲಾಂದ್ರೆ ಜನರಲ್ ವೇ ಅಂದ್ರೆ ಪ್ರಿಂಟ್ ಸ್ಕ್ರೀನ್ನ ತಗೊಂಡು ವರ್ಡ್ ಅಲ್ಲಿ ಪೇಸ್ಟ್ ಮಾಡ್ತೀರಾ. Okay, thank you for watching. So ಈ ವಿಡಿಯೋನಲ್ಲಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Bye bye from Rashmi. Meet you all in my next.